ಎಲ್ಲರಿಗೂ ನಮಸ್ತೆ. ಧನುರ್ಮಾಸದ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಧನುರ್ಮಾಸದ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಈ ಒಂದು ವಸ್ತುವನ್ನು ಕೈಯಲ್ಲಿ ಹಿಡಿದುಕೊಂಡರೆ ನಿಮಗೆ ಅದೃಷ್ಟವನ್ನು ಬರುತ್ತೆ. ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷ ಆಹ್ವಾನ ಮಾಡುವ ವಿಧಾನ. ಈಗ ಧನುರ್ಮಾಸದ ತಿಂಗಳು ನಡೆಯುತ್ತಿದೆ. ನಮ್ಮಲ್ಲಿ ಹೆಚ್ಚಿನವರು ಬ್ರಹ್ಮ ಮುಹೂರ್ತದ ವೇಳೆಗೆ ಏಳುವ ಆರಾಧಕರು. ಪ್ರತಿದಿನ ಮುಂಜಾನೆ ಎದ್ದು ಬ್ರಹ್ಮ ಮುಹೂರ್ತದ ಸಮಯಕ್ಕೆ ಪೂಜೆ ಮಾಡಲಾಗದಿದ್ದರೂ ಪರವಾಗಿಲ್ಲ, ಈ ಕೆಳಗಿನ ರೀತಿಯಲ್ಲಿ ಕೇವಲ ಒಂದು ದಿನದ ಮಟ್ಟಿಗೆ ನಿಮ್ಮ ಅಗತ್ಯಗಳನ್ನು ದೇವರಿಗೆ ತಿಳಿಸಿ. ನಿಮ್ಮ ಕೈಯಲ್ಲಿರುವ ಈ ಒಂದು ವಸ್ತುವಿನಿಂದ ನೀವು ದೇವರಿಗೆ ಏನನ್ನು ಬೇಡಿಕೊಂಡರೂ ಆ ವರವನ್ನು ನೀವು ತಕ್ಷಣವೇ ಪಡೆದುಕೊಳ್ಳುತ್ತೀರಿ. ಮಾರ್ಗಶಿರ ಮಾಸ ಈ ಪರಿಹಾರ. ಜಾಯಿಕಾಯಿ ಮತ್ತು ಹಸಿರು ಕರ್ಪೂರ ಅಂದರೆ ಪಚ್ಚೆ ಕರ್ಪೂರ. ಹಣದ ಆಕರ್ಷಣೆಯನ್ನು ಹೆಚ್ಚಿಸುವ ವಸ್ತುಗಳು. ಹಣದ ಭಾಗ್ಯ ಎಂದು ಹೇಳಲಾಗುವ ಮೊದಲ ವಿಷಯವೆಂದರೆ ಅಡಿಕೆ. ಹಸಿರು ಕರ್ಪೂರದ ವಾಸನೆಯು ನಮ್ಮ ಮನಸ್ಸನ್ನು ಶಾಂತಗೊಳಿಸುತ್ತದೆ ಮತ್ತು ಪೂಜೆಯಲ್ಲಿ ಆಸಕ್ತಿಯನ್ನು ಉಂಟು ಮಾಡುತ್ತದೆ. ಇದು ನಮಗೆ ಒಂದು ರೀತಿಯ ಮನಃಶಾಂತಿಯನ್ನು ನೀಡುತ್ತದೆ. ಹಾಗಾಗಿ ಈ ಎರಡು ವಸ್ತುಗಳನ್ನು ಖರೀದಿಸಿ ಇಟ್ಟುಕೊಳ್ಳಿ. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಸ್ನಾನ ಮುಗಿಸಿ ಎದ್ದು ಪೂಜಾ ಕೋಣೆಯಲ್ಲಿ ದೀಪ ಹಚ್ಚಿ ಕುಳಿತುಕೊಳ್ಳಬೇಕು. ಪೂಜಾ ಕೋಣೆಗೆ ಹೋಗಿ ಪೂಜೆ ಮಾಡಿ. ಪೂಜಾ ಕೋಣೆಗೆ ಸ್ವಾಗತ ಕೊಠಡಿಯಲ್ಲಿದೆ ಎಂದರೆ ಎಲ್ಲರೂ ಲಿವಿಂಗ್ ರೂಮ್ನಲ್ಲಿ ಮಲಗಿದ್ದರೆ ನಿಮ್ಮ ಮನೆಯಲ್ಲಿ ಅತ್ಯಂತ ಶಾಂತವಾದ ಸ್ಥಳ ಯಾವುದು ನೋಡಿಕೊಳ್ಳಿ. ಆ ಸ್ಥಳದಲ್ಲಿ ಮಣ್ಣಿನ ದೀಪವನ್ನು ಹಚ್ಚಿ ಮತ್ತು ದೀಪದ ಮುಂದೆ ಕುಳಿತುಕೊಳ್ಳಿ. ಹಳದಿ ಬಣ್ಣದ ಚಿಕ್ಕ ಕಲ್ಲಿಗೆ ಸ್ವಲ್ಪ ನೀರು ಸುರಿದು ಒಂದೊಂದೇ ಅಡಿಕೆಯನ್ನು ಅರೆದು ಹಣೆಯ ಮೇಲೆ ತಿಲಕವನ್ನಿಟ್ಟುಕೊಳ್ಳಿ. ಎರಡೂ ಹುಬ್ಬುಗಳ ನಡುವೆ ಅಡಿಕೆ ತಿಲಕವನ್ನು ತಂದರೆ ಧನ ಪ್ರಾಪ್ತಿಯಾಗುತ್ತದೆ. ಮುಂದೆ ಎರಡು ತಾಜಾ ಜಾಯಿಕಾಯಿಗಳನ್ನು ತೆಗೆದುಕೊಂಡು ಅವುಗಳನ್ನು ಎರಡು ಅಂಗೈಗಳಲ್ಲಿ ಇರಿಸಿ. ಈ ಪರಿಹಾರಕ್ಕಾಗಿ ನಿಮಗೆ ಮೂರು ಜಾಯಿಕಾಯಿಗಳು ಬೇಕಾಗುತ್ತವೆ. ನಿಮ್ಮ ಅಂಗೈಯಲ್ಲಿ ಎರಡು ಜಾಯಿಕಾಯಿಗಳನ್ನು ಇರಿಸಿ ಅವುಗಳನ್ನು ಮುಚ್ಚಿ ಬೆನ್ನು ಮೂಳೆಯನ್ನು ನೇರಗೊಳಿಸಿ ಚೆನ್ನಾಗಿ ಉಸಿರಾಡಿ. ಚೆನ್ನಾಗಿ ಉಸಿರನ್ನು ಬಿಡುತ್ತಾ ಮತ್ತು ಧ್ಯಾನ ಮಾಡಿ ಮತ್ತು ನಿಮಗೆ ಬೇಕಾದುದನ್ನು ವಿಶ್ವವನ್ನು ಕೇಳಿ. ನೀವು ಯಾವುದೇ ಮಂತ್ರ ಸಿದ್ಧಿ ಆಗಬೇಕೆಂದು ಬಯಸಿದರೆ ಅದಕ್ಕೆ ತಕ್ಕಂತೆ ಮಂತ್ರವನ್ನು ಜಪಿಸಿ.
ಹಸಿರು ಕರ್ಪೂರ ಅಂದರೆ ಪಚ್ಚ ಕರ್ಪೂರವನ್ನು ತೆರೆದು ಅದನ್ನು ಪುಡಿಯಾಗಿ ಹಾಕಿ. ಆ ವಾಸನೆ ನಿಮ್ಮ ಸುತ್ತಲೂ ಇರಬೇಕು. ಆ ಉಸಿರು ನಿಮ್ಮ ಉಸಿರಿನೊಂದಿಗೆ ಬೆರೆತು ನಿಮ್ಮ ಮನಸ್ಸನ್ನು ದೇವರೆಡೆಗೆ ಹೆಚ್ಚು ಏಕೀಕೃತ ರೀತಿಯಲ್ಲಿ ತರುತ್ತದೆ. ಮೇಲಿನ ರೀತಿಯಲ್ಲಿ ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಧ್ಯಾನ ಭಂಗಿಯಲ್ಲಿ ಕುಳಿತು ಪ್ರಾರ್ಥಿಸಿ. ಹಣಕ್ಕಾಗಿ ಒಳ್ಳೆಯ ಉದ್ಯೋಗ, ಸಾಲವನ್ನು ಕಡಿಮೆ ಮಾಡಿ, ಮನೆಯಲ್ಲಿನ ವಿವಾದಗಳನ್ನು ಪರಿಹರಿಸಿ, ಸ್ವಂತ ಮನೆ ಮತ್ತು ಕಾರು ಪಡೆಯಿರಿ. ನಿಮ್ಮ ಪ್ರೀತಿ ಪಾತ್ರರ ಕೈ ಹಿಡಿಯಲು ನೀವು ಏನೇ ಪ್ರಾರ್ಥನೆ ಮಾಡಿದರೂ ಅದು ಖಂಡಿತವಾಗಿಯೂ ಈಡೇರುತ್ತದೆ. ಮಾರ್ಚ್ ತಿಂಗಳಲ್ಲಿ ಸತತ ಮೂರು ದಿನ ಹೀಗೆ ಮಾಡಿ. ನೀವು ಮೊದಲ ದಿನದ ಪರಿಹಾರಕ್ಕಾಗಿ ಬಳಸಿದ ಅದೇ ಜಾಯಿಕಾಯಿಯನ್ನು, ಹಸಿರು ಕರ್ಪೂರವನ್ನು ನೀವು ಪ್ರತಿದಿನ ಬಳಸುವುದನ್ನು ಮುಂದುವರಿಸಬಹುದು. ಪ್ರತಿದಿನ ಅದನ್ನು ಬದಲಾಯಿಸುವ ಅಗತ್ಯವಿಲ್ಲ. ಹಾಗಾದರೆ ನಿಮ್ಮ ಮನಸ್ಥಿತಿಯು ಸಮತೋಲನಗೊಂಡರೆ ಮತ್ತು ಬ್ರಹ್ಮಾಂಡದ ಶಕ್ತಿಯು ನಿಮ್ಮೊಳಗೆ ಪರಿ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದರೆ ಯಶಸ್ಸಿಗೆ ಯಾವುದೇ ಅಡ್ಡಿಯಾಗುವುದಿಲ್ಲ. ನೀವು ಸವಾಲುಗಳನ್ನು ಸುಲಭವಾಗಿ ಜಯಿಸುತ್ತೀರಿ ಮತ್ತು ಒಳ್ಳೆಯದು ಸಂಭವಿಸುತ್ತದೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.